ಚಿಕ್ಕಮಗಳೂರಿನ ಹಸಿರು ಕಾಡುಗಳ ನಡುವೆ ಒಂದು ಪರ್ವತ ಇದೆ, ಅದೇ ಕುದುರೆಮುಖ. ಕುದುರೆಯ ಮುಖದಂತೆ ಕಾಣುವ ಆ ಪರ್ವತ ಎಷ್ಟೇ ಸುಂದರವಾಗಿ ಕಂಡರೂ ಅದರೊಳಗೆ ಒಂದು ಅಳಿಯದ ಕತ್ತಲೆ ಮಲಗಿದೆ ಎಂದು ಸ್ಥಳೀಯರು ಹೇಳುತ್ತಾರೆ. ಮಂಜು ತುಂಬಿದ ಬೆಳಗಿನ ಹೊತ್ತಿನಲ್ಲಿ ಪರ್ವತದ ತುದಿಯಿಂದ ನೋಡಿದರೆ ದಿಕ್ಕುಗಳೇ ನಾಪತ್ತೆಯಾಗುವಷ್ಟು ದಟ್ಟವಾದ ಮೋಡಗಳು ಹರಡಿರುತ್ತದೆ. ಆದರೆ ಆ ಮಂಜಿನೊಳಗೆ ಒಂದು ರಹಸ್ಯ ಮೌನವಿದೆ. ಹಳೆಯ ಕಾಲದಲ್ಲಿ ಕುದುರೆಮುಖ ಪರ್ವತದ ಅಡಿಯಲ್ಲಿ ನಾಗರಪುರಂ ಎಂಬ ಪಾಳೆಯ ಇತ್ತು. ಅಲ್ಲಿ ಒಬ್ಬ ತಪಸ್ವಿ ಇದ್ದ. ಅವನ ಹೆಸರು ಅಘೋರಪಾದನಾಥ. ಆತ ಅಘೋರ ತಪಸ್ಸಿನಲ್ಲಿ ನಿಂತಿದ್ದವನು. ಮರಣವನ್ನೇ ಜಯಿಸುವ ಶಕ್ತಿ ಹುಡುಕುತ್ತಿದ್ದವನು. ದೇವರನ್ನು ಪ್ರಾರ್ಥಿಸದೆ ಆತ ಪ್ರೇತಗಳನ್ನೇ ಆರಾಧನೆ ಮಾಡುತ್ತಿದ್ದ. ಆತನ ಉದ್ದೇಶ ಅಮರತ್ವ ಪಡೆಯಬೇಕು ಅನ್ನೋದು. ಆದರೆ ಮಾರ್ಗ ಕತ್ತಲೆಯಾಗಿತ್ತು. ಒಂದು ರಾತ್ರಿ ಚಂದ್ರಗ್ರಹಣದ ವೇಳೆಯಲ್ಲಿ ಆತ ತನ್ನ ತಪಸ್ಸಿನ ಅಂತಿಮ ಹಂತಕ್ಕೆ ತಲುಪಿದ್ದ. ದೇವಿ ಕಾಳಿ, ನನ್ನ ಮುಂದೆ ಬಾ ಎಂದು ಆತ ಕಿರುಚುತ್ತಿದ್ದ. ಆದರೆ ಬಂದದ್ದು ದೇವಿಯ ಕೋಪವಲ್ಲ, ಅವಳ ಕೋಪದ ರೂಪ, ಮರಣದ ಕಪ್ಪು ಹೊಗೆ. ಆ ಹೊಗೆಯೊಳಗೆ ಅಘೋರಪಾದ ಕಣ್ಮರೆಯಾದ. ಅವನ ಮಠದೊಳಗೆ ಅಸಹಜವಾದ ಚಳಿಯು ವ್ಯಾಪಿಸಿತು. ಜನರು ಬೆಳಗ್ಗೆ ನೋಡಿದಾಗ ಮಠ ಖಾಲಿ. ಆದರೆ ಅದರ ಗೋಡೆಗಳೊಳಗೆ ಜೀವಂತ ಹಾರ್ಟ್ ಬೀಟ್ ಕೇಳಿಸಿದಂತೆ ಇತ್ತು. ಜನರು ಆ ದಿನದ ನಂತರ ಆ ಸ್ಥಳಕ್ಕೆ ಹೋಗೋದನ್ನೇ ಬಿಟ್ಟು ಬಿಡ್ತಾರೆ. ಯಾರಾದ್ರೂ ಹೋದ್ರೆ ರಾತ್ರಿ ಹೊತ್ತು ಬೆಳಗಿನ ಜಾವದಷ್ಟಕ್ಕೆ ಅವ್ರ ದೇಹ ಸಿಕ್ತಿತ್ತಂತೆ. ಅವ್ರ ಕಣ್ಣು ತೆರೆದಂಗೆ ತೆರೆದಿ ಅವರು ಸತ್ತು ಹೋಗಿರ್ತಾರಂತೆ. ಗ್ರಾಮದ ಹಿರಿಯರು ಹೇಳಿದಾಗೆ ದೇವಿಯ ಕೋಪದಿಂದ ಅಘೋರಪಾದನ ಆತ್ಮ ಪರ್ವತದೊಳಗೆ ಬಂಧಿತವಾಗಿದೆ ಅಂತ. ಅವನ ನಿದ್ರೆ ಮುರಿದರೆ ಪರ್ವತವೇ ಜೀವಂತವಾಗುತ್ತದೆ. ಕಾಲ ಕಳೆಯಿತು. ನಾಗಪುರಂ ಪಾಳೆಯ ನಾಶವಾಯಿತು. ಆದರೆ ಪರ್ವತದ ಆ ಭಾಗದಲ್ಲಿ ಒಂದು ವಿಚಿತ್ರ ವಿದ್ಯಮಾನ. ನಕ್ಷೆಯಲ್ಲಿ ಆ ಪ್ರದೇಶ ಕಾಣಿಸದಂತೆ. ಮಳೆ ಬಂದರೂ ಅಲ್ಲಿ ನೀರು ಹರಿಯೋದಿಲ್ಲ. ಪರ್ವತದ ಒಳಗಿಂದ ರಾತ್ರಿ ಹೊತ್ತಿನಲ್ಲಿ ಬೆಳಕುಗಳು ಹೊರಬರುತ್ತಿದ್ದವು. ಸ್ಥಳೀಯರು ಅದನ್ನ ಪ್ರೇತದೀಪ ಎಂದು ಕರೆಯುತ್ತಿದ್ದರು. 1978ರಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಪುರಾತತ್ವ ವಿಭಾಗಕ್ಕೆ ವರದಿ ಸಿಕ್ಕಿತು, ಕುದುರೆಮುಖದ ಕಣಿವೆಯೊಳಗೆ ಕಲ್ಲಿನ ಬಾಗಿಲು ಕಂಡುಬಂದಿದೆ ಎಂದು. ಆ ತಂಡದಲ್ಲಿ ಪ್ರೊಫೆಸರ್ ಹರೀಶ್ ನಾಯಕ್, ಸಂಶೋಧಕಿ ಲೀಲಾ ಮತ್ತು ಮೂವರು ಸಹಾಯಕರು ಇದ್ದರು. ಅವರು ಪರ್ವತದ ಒಳಗಿನ ನಕ್ಷೆ ರಚಿಸಿ ಬೆಳಗಿನ ಜಾವ ಪ್ರಯಾಣ ಆರಂಭಿಸಿದರು. ಅವರು ಪರ್ವತದ ಕಣಿವೆಯೊಳಗೆ ಬಂದಾಗ ಕಲ್ಲಿನ ಬಾಗಿಲಿನ ಮೇಲೆ ಬರೆಯಲ್ಪಟ್ಟಿತ್ತು, ಅಘೋರಪಾದನ ನಿದ್ರೆ ಮುರಿಯಬೇಡಿ ಅಂತ. ಆದರೂ ಅವರ ಕುತೂಹಲ ಅವರನ್ನ ನಿಲ್ಲಿಸಲಿಲ್ಲ. ಅವರು ಕಲ್ಲಿನ ಬಾಗಿಲು ತೆರೆದು ಒಳಗೆ ಹೋದರು. ಒಳಗೆ ವಾತಾವರಣನೇ ಬೇರೆ, ಶೀತ, ಧೂಳಿನ ವಾಸನೆ, ಆದರೆ ಗೋಡೆಗಳ ಮೇಲೆ ಹೊಸ ರಕ್ತದ ಗುರುತುಗಳು. ಅವರು ಬೆಳಕು ಹಚ್ಚಿದ ಕ್ಷಣಕ್ಕೆ ಪರ್ವತದ ಒಳಗಿನ ಗೋಡೆ ಕಂಪಿಸಿತು.
ಲೀಲಾ ಅಚ್ಚರಿಯಿಂದ ಕೇಳಿದಳು, ಇದು ಭೂಕಂಪವೇ ಅಂತ. ಹರೀಶ್ ಹೇಳ್ತಾನೆ, ಇಲ್ಲ, ಇದು ಒಳಗಿನ ಶ್ವಾಸ ಅಂತ ಹೇಳ್ತಾನೆ. ಆ ಕ್ಷಣದಲ್ಲೇ ಬೆಳಕು ನಂದಿತು. ಗುಹೆಯ ಒಳಗೆ ಓಂ ಎನ್ನುವ ಒಂದು ಶಬ್ದ ಬರುತ್ತಿತ್ತು. ಎರಡು ಸಹಾಯಕರು ಕಾಣೆಯಾಗಿದ್ದರು. ಹರೀಶ್ ನಾಯಕ್ ಮತ್ತು ಲೀಲಾ ಹೇಗೋ ಹೊರಗೆ ಬರ್ತಾರೆ. ಅವರು ಸರ್ಕಾರಕ್ಕೆ ವರದಿಯನ್ನ ಮಾಡ್ತಾರೆ. ಅಲ್ಲಿ ಕೇವಲ ಕಲ್ಲುಗಳಿಲ್ಲ, ಜೀವಂತ ಶಕ್ತಿ ಇದೆ ಅಂತ ಹೇಳ್ತಾರೆ. ಆ ಪ್ರದೇಶವನ್ನ ಸರ್ಕಾರ ರಿಸ್ಟ್ರೈಕರ್ ಝೋನ್ ಎಂದು ಘೋಷಿಸುತ್ತೆ. ಆದರೆ ಕುತೂಹಲದಿಂದ ಕೆಲ ಸ್ಥಳೀಯರು ರಾತ್ರಿ ಹೊತ್ತಿನಲ್ಲಿ ಅಲ್ಲಿ ಹೋಗಿ ನೋಡಿದರು, ಮತ್ತೆ ಹಿಂದಿರುಗಲೇ ಇಲ್ಲ. ಕುದುರೆಮುಖದ ಹತ್ತಿರದ ಹಳ್ಳಿಗಳಲ್ಲಿ ಹಿರಿಯರು ಹೇಳ್ತಾರೆ, ಮಧ್ಯರಾತ್ರಿ 3 ಗಂಟೆಗೆ ಪರ್ವತದೊಳಗಿಂದ ಗಂಟೆಯ ಶಬ್ದ ಬರುತ್ತದೆ. ಕೆಲವೊಮ್ಮೆ ಕಪ್ಪು ಬೆಳಕು ಪರ್ವತದ ತುದಿಗೆ ಏರುತ್ತದೆ. ಹಿಂದೆ ಆ ದಾರಿಯಲ್ಲಿ ಹೋದವರು ತಮ್ಮ ನೆರಳನ್ನೇ ಕಳೆದುಕೊಂಡು ಹಿಂದಿರುಗುತ್ತಾರೆ ಅಂತ ಹೇಳ್ತಾರೆ. ಪುರಾಣಗಳಲ್ಲಿ ಅಘೋರಪಾದನ ಹೆಸರಿನ ತಪಸ್ವಿಗೆ ಉಲ್ಲೇಖ ಸಿಕ್ಕಿದೆ. ಆತ ಶ್ರೀ ವೈಷ್ಣವ ಪಂಥದಿಂದ ಬೇರ್ಪಟ್ಟು ಅಘೋರ ಮಾರ್ಗಕ್ಕೆ ಹೋಗಿದ್ದ. ಅವನ ತಪಸ್ಸಿನ ಉದ್ದೇಶ ಅಮೃತತ್ವ. ಆದರೆ ದೇವಿಯ ಕೋಪದಿಂದ ಶಾಪ ಪಡೆದ. ಆ ಶಾಪವೇ ಕುದುರೆಮುಖದ ಕತ್ತಲೆಯಾಗಿ ಉಳಿದಿದೆ ಅಂತ ಇದೆ. ದಶಕಗಳ ನಂತರ ಒಂದು ಹೊಸ ಸಂಶೋಧನಾ ತಂಡ ಮತ್ತೆ ಪ್ರಯತ್ನಿಸಿತು. ಅವರು ಪರ್ವತದೊಳಗಿನ ಆ ಬಾಗಿಲು ತೆರೆದರು. ಆದರೆ ಒಳಗಿನ ದಾರಿ ಈಗ ಉಸಿರಾಡುವಂತೆ ಚಲಿಸುತ್ತಿತ್ತು. ಕ್ಯಾಮೆರಾ ಮೂಲಕ ಸೆರೆಹಿಡಿದ ದೃಶ್ಯಗಳಲ್ಲಿ ಒಬ್ಬ ಕಪ್ಪು ನೆರಳು ಮೂರ್ತಿಯ ಕಣ್ಣುಗಳೊಳಗಿಂದ ಹೊರಬಂದಿದ್ದಂತೆ ಕಂಡಿತು. ತಂಡದ ಮೂವರು ಸದಸ್ಯರು ನಾಪತ್ತೆ, ಉಳಿದವರು ಮೂಕರಾದರು. ಜನರು ಹೇಳ್ತಾರೆ, ಕುದುರೆಮುಖ ಪರ್ವತದೊಳಗಿನ ಕಲ್ಲುಗಳು ಜೀವಂತ. ಯಾರಾದರೂ ಲೌಡ್ಲಿ ಮಾತಾಡಿದ್ರೆ ಕಲ್ಲುಗಳು ಎಕೋ ನೀಡುವುದಿಲ್ಲ, ಅದು ಆನ್ಸರ್ ನೀಡುತ್ತವೆ. ಸ್ಥಳೀಯರು ಅದನ್ನ ದೇವರ ರೂಪ ಅಂತ ಗೌರವದಿಂದ ಅಘೋರಗಿರಿ ಎಂದು ಕರೆಯುತ್ತಾರೆ. 2005ರಲ್ಲಿ ಒಂದು ಭೂಗರ್ಭ ಸಂಶೋಧನಾ ತಂಡ ಕಂಪನ ಮಾಪನ ಉಪಕರಣ ಅಳವಡಿಸಿತು. ಫಲಿತಾಂಶ, ಪರ್ವತದೊಳಗೆ ನಿರಂತರ 72 BPM ಹೃದಯದಂಥ ಕಂಪನಗಳು ಬರುತ್ತಿದ್ದವು. ಮಾನವ ಅಥವಾ ಪ್ರಾಣಿಗಳಿಲ್ಲದ ಪ್ರದೇಶದಲ್ಲಿ ಹೃದಯದ ಶ್ವಾಸದಂಥ ವೈಬ್ರೇಷನ್. ಅವರು ವರದಿ ಬರೀತಾರೆ, "This mountain is breathing" ಅಂತ. 1978ರ ಘಟನೆಯ ನಂತರ ನಾಪತ್ತೆಯಾದ ಲೀಲಾ 2010ರಲ್ಲಿ ಸಿಗ್ತಾಳೆ. ಆಕೆಗೆ ವಯಸ್ಸಾಗಿರಬೇಕು ಅನ್ಸುತ್ತೆ, ಆದರೆ ಯುವಳಂತೆ ಕಾಣಿಸುತ್ತಾಳೆ. ಆಕೆ ಹೇಳ್ತಾಳೆ, ನಾನು ಕಾಲದೊಳಗೆ ಸಿಕ್ಕಿಕೊಂಡಿದ್ದೆ, ಅಘೋರಪಾದ ಇನ್ನೂ ಜೀವಂತ. ಅವಳ ಧ್ವನಿ ಕೇಳುತ್ತಿದ್ದಂತೆಯೇ ಆಕೆ ಕುಸಿದು ಸತ್ತು ಬಿದ್ದಳು. ಇಂದಿಗೂ ಪರ್ವತದೊಳಗಿನ ಭಾಗದಲ್ಲಿ GPS ಕೆಲಸ ಮಾಡುವುದಿಲ್ಲ. ಡ್ರೋನ್ ಹಾರಿಸಿದಾಗ ಬ್ಯಾಟರಿ ಕ್ಷಣದಲ್ಲಿ ಖಾಲಿಯಾಗುತ್ತೆ. ರಾತ್ರಿ ಹೊತ್ತಿನಲ್ಲಿ ಪರ್ವತದ ತುದಿಯಲ್ಲಿ ಬೆಳಕು ಮಿಂಚುತ್ತದೆ. ಯಾರು ಅಲ್ಲಿದ್ದರು, ಯಾರು ಅಲ್ಲಿಲ್ಲದಿದ್ದರು.
ಕೆಲವೊಮ್ಮೆ ಮಂಜಿನೊಳಗೆ ಮನುಷ್ಯಾಕಾರದ ನೆರಳುಗಳು ಕಾಣುತ್ತದೆ. ಹಳ್ಳಿಯ ವೃದ್ಧ ಗಂಗಪ್ಪ ಹೇಳ್ತಾನೆ, ಕುದುರೆಮುಖ ದೇವರು ಕೋಪಗೊಂಡಿದ್ದಾನೆ. ಅಘೋರಪಾದನ ಆತ್ಮ ಇನ್ನೂ ಪೂರ್ಣವಾಗಿಲ್ಲ. ಪ್ರತಿ ವರ್ಷ ಒಂದು ಬಲಿಪಶು ಕಾಣೆಯಾಗುತ್ತದೆ. ಆದರೆ ಹುಡುಕಿದರೆ ಕೇವಲ ಅವನ ನೆರಳು ಮಾತ್ರ ಸಿಗುತ್ತದೆ ಅಂತ ಹೇಳ್ತಾನೆ. ಸ್ಥಳೀಯ ಕಥೆಯ ಪ್ರಕಾರ ದೇವಿಯ ಶಾಪ ಹೀಗೆ ಅಂತ್ಯಗೊಳ್ಳುತ್ತದೆ. ಯಾವಾಗ ಮಾನವ ತನ್ನ ಜೀವವನ್ನ ಪರ್ವತಕ್ಕೆ ಅರ್ಪಿಸುತ್ತಾನೋ ಆಗ ಕತ್ತಲೆಯ ನಿದ್ರೆ ಶಾಂತವಾಗುತ್ತದೆ. ಅದಕ್ಕಾಗಿಯೇ ಸ್ಥಳೀಯರು ಆ ಪ್ರದೇಶಕ್ಕೆ ಹತ್ತಿರ ಹೋಗುವುದಿಲ್ಲ. ಅವರು ಹೆದರುತ್ತಾರೆ, ಪರ್ವತದೊಳಗೆ ಹೋದರೆ ನಾವು ಸತ್ತು ಹೋಗುತ್ತೀವಿ ಎಂದು. ಇತ್ತೀಚೆಗೆ ಕೆಲವು ಟ್ರೆಕ್ಕರ್ಗಳು ಆ ಪ್ರದೇಶದಲ್ಲಿ ತಂಗಿದ್ದಾರೆ ಎಂದು ವರದಿ ಬಂದಿದೆ. ಅದರಲ್ಲಿ ಒಬ್ಬನು ವಿಡಿಯೋ ತೆಗೆದಿದ್ದ. ವಿಡಿಯೋದಲ್ಲಿ ಒಂದು ಕಪ್ಪು ಆಕಾರ, ಕಣ್ಣುಗಳಲ್ಲಿ ಕೆಂಪು ಹೊಳೆ. ಅದಾದ ಮೇಲೆ ಆ ಟ್ರೆಕ್ಕರ್ ಕಾಣೆಯಾಗಿದ್ದ. ಕುದುರೆಮುಖ ಇಂದಿಗೂ ಸುಂದರವಾಗಿ ಕಾಣುತ್ತದೆ. ಆದರೆ ಅದರ ಒಳಗಿನ ಶ್ವಾಸ, ಅದರ ನಿದ್ರೆ, ಅದರ ಕತ್ತಲೆ, ಅಘೋರಪಾದನ ಆತ್ಮದ ವಿಶ್ವಾಸ. ಹಗಲಿನಲ್ಲಿ ಪ್ರಕೃತಿ, ರಾತ್ರಿ ಹೊತ್ತಿನಲ್ಲಿ ಪ್ರೇತ. ಪರ್ವತ ಜೀವಂತವಿದೆ, ಆದರೆ ಶಾಪವೂ ಜೀವಂತವಿದೆ. ಕತ್ತಲೆಯೊಳಗೆ ದೇವತೆ ಇರಬಹುದು, ಆದರೆ ಬೆಳಕು ಹಚ್ಚಿದ ಕ್ಷಣದಲ್ಲಿ ಅವಳು ನಿನ್ನತ್ತ ನೋಡುವಳು. ನಮಸ್ಕಾರ.